ಹಳೆ ಹೇರ್ ಬ್ಯಾಂಡ್ ಒಂದು, ಒಂದು ಹಳೆ ಪ್ಯಾಂಟು, ಇವೆರಡರಿಂದ ಏನು ಮಾಡ್ಬೋದು? ಈ ರೀತಿ ಟ್ರೆಂಡಿಂಗ್ ಆಗಿರೋ ಚಳಿಗೆ ಒಂದು ಹೆಡ್ ಬ್ಯಾಂಡನ್ನ ಮಾಡೋಣ. ಇದನ್ನು ಮಾಡೋದಕ್ಕೆ ನಾನು ಎರಡು ಕಪ್ಸ್ ತೊಗೊಂಡಿದ್ದೀನಿ. ಇದು ನಿಮಗೆ ಒಂದು ರೆಡಿಮೇಡ್ ಬ್ಲೌಸ್ ಮತ್ತು ಡ್ರೆಸ್ಸಲ್ಲಿ ಸಿಗ ಇರುತ್ತೆ. ಅದನ್ನು ನಾನು ಕಟ್ ಮಾಡಿ ತೆಗೆದಿದ್ದೀನಿ. ಈಗ ಈ ಪ್ಯಾಂಟು ಸಾಫ್ಟಾಗಿ ಉಲ್ಲನ್ ಪ್ಯಾಂಟ್ ತೊಗೊಂಡಿದ್ದೀನಿ. ಇದು ತುಂಬ ಸಾಫ್ಟಾಗಿರುತ್ತೆ ಅಂತ ಈ ಥರ ಪ್ಯಾಂಟ್ನ ಯೂಸ್ ಮಾಡ್ತಾಯಿದ್ದೀನಿ. ಈಗ ಈ ಕಪ್ಸ್ನ ಇದ್ರ ಮೇಲೆ ಇಟ್ಟು ಇದು ಯಾವ ಸೈಜ್ ಇದೆಯೋ ಆ ಸೈಜ್ ಬರೋ ಹಾಗೆ ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ಡಬಲ್ ಲೇಯರ್ ಬರೋ ಹಾಗೆ ಕಟ್ ಮಾಡ್ಕೊಳ್ಳಿ. ಈ ರೀತಿ ನಾನು ತೋರಿಸ್ತಾ ಇರೋ ರೀತಿ ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಈ ಕಪ್ಪು ಒಳಗಡೆ ಬರೋ ರೀತಿ ಇದನ್ನು ಸ್ಟಿಚ್ ಮಾಡ್ಕೋಬೇಕು. ಈ ಪ್ಯಾಂಟ್ ಬಟ್ಟೆನ ಉಲ್ಟಾ ಮಾಡಿ ಇದ್ರ ಮೇಲೆ ಈ ಕಪ್ನ ಇಟ್ಟು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇರೋ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೀವು ಇದನ್ನ ಸ್ಟಿಚ್ ಮಾಡೋಕ್ಕೆ ಸೂಜಿ ದಾರದಿಂದ ಕೈಯಲ್ಲಾದರೂ ಸ್ಟಿಚ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಹತ್ರ ಮಿಷಿನ್ ಇದ್ದರೆ ಈ ರೀತಿ ರೌಂಡಾಗಿ ಸ್ಟಿಚ್ ಮಾಡಿಕೊಂಡು ಸ್ವಲ್ಪ ಗ್ಯಾಪ್ ಬಿಡಬೇಕು. ಈಗ ಈ ಗ್ಯಾಪಲ್ಲಿ ಇದನ್ನು ಈ ರೀತಿ ರಿವರ್ಸ್ ಮಾಡ್ಕೊಳ್ಳಿ. ಈ ರೀತಿ ರಿವರ್ಸ್ ಮಾಡ್ಕೊಳ್ಳಿ. ಈ ನಿಮಗೆ ಈ ರೀತಿ ಕಪ್ ಸಿಗಲಿಲ್ಲ ಅಂದರೆ ಇದೇ ಥರ ರೌಂಡಾಗಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡು ಈ ಗ್ಯಾಪಲ್ಲಿ ನೀವು ಕಾಟನ್ ಅಥವಾ ಬೇರೆ ಹಳೆ ಬಟ್ಟೆ ಏನಾದರೂ ಇಟ್ಟು ಸ್ಟಿಚ್ ಮಾಡ್ಕೋಬಹುದು. ಈಗ ಎರಡನ್ನೂ ಈ ರೀತಿ ರಿವರ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಈ ಪ್ಯಾಂಟಲ್ಲಿ ಎಲಾಸ್ಟಿಕ್ ಇರುತ್ತಲ್ಲ, ಆ ಪಾರ್ಟ್ನ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಇದೇನಕ್ಕೆ ಅಂದರೆ ಹೆಡ್ ಬ್ಯಾಂಡ್ ಸುತ್ತು ಹಾಕೋಕ್ಕೆ. ಈ ಥರದ್ದು ನಿಮ್ಮ ಹತ್ರ ಚೆನ್ನಾಗಿಲ್ಲ ಅಂದರೆ ನೀವು ಉಳಿದಿರೋ ಪ್ಯಾಂಟ್ ಭಾಗದಲ್ಲಿ ಸ್ಟಿಚ್ ಮಾಡಿಕೊಂಡು ಮಿಡಲಲ್ಲಿ ಗ್ಯಾಪ್ ಬರೋ ಥರ ಸ್ಟಿಚ್ ಮಾಡಿಕೊಂಡು ಇದಕ್ಕೆ ಹಾಕ್ಕೋಬೋದು. ಈಗ ಈ ಹೆ ಈ ಎಲಾಸ್ಟಿಕ್ನ ಅರ್ಧಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡ್ರೆ ನಿಮಗೆ ಅಲ್ಲಿ ಹೋಲ್ ಅನ್ನೋದು ಬರುತ್ತೆ. ಈ ರೀತಿ ಮಿಡಲಲ್ಲಿ ಹೋಲ್ ಇರುತ್ತೆ. ಈ ಹೆಡ್ ಬ್ಯಾಂಡ್ಗಿರೋ ಹಳೆ ಉಲ್ ಎಲ್ಲ ಇದು ಉಲ್ಲನ್ನ ತೆಗೆದಾಕ್ತಾಯಿದ್ದೀನಿ ನಾನು. ಇದನ್ನು ಈ ಇವಾಗ ಈ ಹೋಲಲ್ಲಿ ಈಸಿಯಾಗಿ ಸೇರಿಸ್ಕೋಬೋದು. ನೀವು ಸ್ಟಿಚ್ ಮಾಡ್ಕೋಬೇಕಂದ್ರೆ ಇದೇ ಥರ ಸ್ಟಿಚ್ ಮಾಡ್ಕೋಬೇಕು. ಸೈಡಲ್ಲಿ ಸ್ಟಿಚ್ ಹಾಕ್ಕೊಂಡು ಸೆಂಟ್ರಲ್ಲೇ ಗ್ಯಾಪ್ ಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಇದನ್ನು ಒಳಗಡೆ ಸೇರಿಸ್ಕೊಂಬಿಡಿ. ಈ ರೀತಿ ಸೇರಿಸ್ಕೊಂಡ್ಮೇಲೆ ನಾವು ಮೊದಲೇ ಮಾಡಿಟ್ಕೊಂಡಿದ್ದ ಈ ಕಪ್ಸ್ನ ಈ ರೀತಿ ಒಳಗಡೆ ಇಟ್ಟು ಇದನ್ನು ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು.
ಇದನ್ನು ನೀವು ಮಿಷಿನಲ್ಲಿ ಹೊಲಿಯೋದಕ್ಕೆ ಆಗೋದಿಲ್ಲ, ಕೈಯಿಂದನೇ ಹೊಲ್ಕೋಬೇಕು. ನೀಟಾಗಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ ನಿಧಾನವಾಗಿ. ತುಂಬ ಬೇಗನೆ ಮಾಡ್ಕೋಬೋದು. ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸಲ್ಲೇ ಇದನ್ನು ಸ್ಟಿಚ್ ಮಾಡ್ಕೊಂಬಿಡ್ಬೋದು. ಈ ರೀತಿ ನೀವು ಮನೆಯಲ್ಲೇ ಮಾಡಿಕೊಟ್ರೆ ನಿಮ್ಮ ಮಕ್ಕಳು ತುಂಬಾ ಖುಷಿಪಟ್ಟು ಹಾಕ್ಕೊತಾರೆ. ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಕಡೆ ಕೂಡ ಇದೇ ರೀತಿ ನಾನು ತೋರಿಸ್ದ ಹಾಗೆ ಸ್ಟಿಚ್ ಮಾಡ್ಕೊಂಬಿಡಿ. ಈಗ ರೆಡಿ ಆಗೋಯ್ತು. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ಮನೆಯಲ್ಲೇ ಮಾಡಿದ್ದೀವಿ ಅಂದರೆ ಯಾರು ಕೂಡ ನಂಬೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ಹಾಕ್ಕೊಂಡು ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ನಿಮ್ಮ ಮಕ್ಕಳಿಗೆ ಖಂಡಿತ ಇದು ಇಷ್ಟ ಆಗುತ್ತೆ. ಇದನ್ನು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಹೇಗೆ ಬಂತು ಅಂತ ಕಾಮೆಂಟಲ್ಲಿ ಹೇಳೋದನ್ನ ಮರಿಬೇಡಿ. ಹಾಗೆಯೇ ನೀವು ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.